ಹಾಯ್, ನಮಸ್ತೆ. ಇವತ್ತು ನೋಡಿ ನಾನು ಪೂರಿಯಿಂದ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮಾಡುವಂಥ, ಅಂದರೆ ಅರ್ಜೆಂಟಿಗೆ ಮಾಡ್ಕೊಳೋವಂಥ ತಿಂಡಿ ಇದು. ಅಂದರೆ ಮಂಡಕ್ಕಿ ಅಂತಾರಲ್ಲ, ಮಲೆನಾಡು ಸೈಡೆಲ್ಲ ಇದು ಮಂಡಕ್ಕಿ ಅಂತ ಕರೀತಾರೆ. ನಮ್ಮ ಹಸ್ಬೆಂಡ್ ಅವರು ತುಮಕೂರು ಸೈಡೆಲ್ಲ ಇದು ಪೂರಿ ಅಂತ ಕರೀತಾರೆ. ಅದನ್ನು ಸಿಂಪಲಾಗಿ ಅರ್ಜೆಂಟ್ ಮಾಡ್ಬೋದು ಅದನ್ನು. ಅಂದರೆ ಚಿತ್ರಾನ್ನ ಟೈಪಲ್ಲೇ ಬರುತ್ತೆ ಅದು. ಅದನ್ನು ಸ್ವಲ್ಪ ನೀರಲ್ಲಿ ನೆನೆ ಹಾಕ್ಬಿಟ್ಟು ಇಡಬೇಕಾಗುತ್ತೆ. ಅಂದರೆ ಅದು ಉದುರಿ ಇರ್ಬೋದು, ಸ್ವಲ್ಪ ಮೆತ್ತಗಾಗಬೇಕು. ಅದು ನೀರಲ್ಲಿ ನೆನೆ ಹಾಕಿಬಿಟ್ಟು ಇವಾಗ ನೋಡಿ ನಾನು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು, ಅದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ತಿದ್ದೀನಿ. ಹಾಗೆ ಅದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕಬೇಕು. ಅದಕ್ಕೆ ಜೀರಿಗೆ ಮತ್ತು ಹಾಗೆ ಸ್ವಲ್ಪ ಸಾಸಿವೆನೂ ಕೂಡ ಹಾಕಬೇಕು. ಅದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಆಮೇಲೆ ಕರಿಬೇವು ಹಾಕ್ತೀನಿ ಒಗ್ಗರಣೆಗೆ. ನೀವು ಮಾಮೂಲಿ ಚಿತ್ರಾನ್ನಕ್ಕೆ ಏನೇನು ಐಟಮ್ಗಳು ಹಾಕ್ತೀರ ಅದನ್ನೇ ಹಾಕಬೇಕಾಗುತ್ತೆ. ಅಂದರೆ ಮಾಮೂಲಿ ಹಾಕ್ತೀರಲ್ಲ ಅದನ್ನೇ. ಆಮೇಲೆ ನೋಡಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿನೂ ಹಾಕ್ಕೋಬೇಕಾಗುತ್ತೆ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಅದನ್ನು ಕಲರ್ ಚೇಂಜ್ ಆಗಬೇಕಾಗುತ್ತೆ. ಅದು ಈರುಳ್ಳಿ ಎಲ್ಲ ಅದರಲ್ಲಿ ಎಣ್ಣೆಯಲ್ಲಿ ಕ್ಲೀನಾಗಿ ಫ್ರೈ ಆಗಬೇಕು. ಅದನ್ನೆಲ್ಲ ಕ್ಲೀನಾಗಿ ಫ್ರೈ ಆಗಿದ ತಕ್ಷಣ ಚೆನ್ನಾಗಿ ಆಮೇಲೆ ಸ್ವಲ್ಪ ಟೊಮೊಟೊ, ಒಂದೇ ಟೊಮೊಟೊ ಕೊಯ್ಕೊಂಡಿದ್ದೆ ನಾನು, ಒಂದೇ ಟೊಮೊಟೊ ಹಾಕ್ತಿದ್ದೀನಿ. ಅಂದರೆ ನಾನು ಇಬ್ಬರಿಗಾಗಿ ಮಾಡ್ತಾಯಿದ್ದೀನಿ, ನಾವಿಬ್ಬರೇ ಇರೋದಲ್ವ, ನಮ್ಮಿಬ್ಬರಿಗಾಗಿ ಮಾಡ್ತಾಯಿದ್ದೀನಿ. ಇಬ್ಬರಿಗಾದರೆ ಒಂದು ಟೊಮೊಟೊ ಸಾಕಾಗುತ್ತೆ, ಒಂದು ಈರುಳ್ಳಿ ಸಿಂಪಲ್ಲಾಗಿ ಸಾಕು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊ, ಅಂದರೆ ಕಲರ್ ಚೇಂಜ್ ಆಗಬೇಕು, ಎಣ್ಣೆ ವಾಸನೆ ಎಲ್ಲ ಕೂಡ ಹೋಗಬೇಕಾಗುತ್ತೆ. ಆಮೇಲೆ ನೋಡಿ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಂದರೆ ಸ್ವಲ್ಪ ಕಾಯಿ ತುರಿ ಹಾಕಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು. ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದ ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅಂದರೆ ಅದು ಹಾಕಿದ ಮೇಲೆ, ಪೂರಿ ಹಾಕಿದ ಮೇಲೆ ಅದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅಂದರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ನಮ್ಮನೇಲಿ ಸ್ವಲ್ಪ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು, ಅದು ಇರೋದ್ರಲ್ಲೇ ಮಾಡ್ತಾಯಿದ್ದೀನಿ. ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ನೀರಲ್ಲಿ ನೆನೆ ಹಾಕಿರುವಂಥ ಪೂರಿನ ಕೂಡ ಮಿಕ್ಸ್ ಮಾಡ್ತಿದ್ದೀನಿ, ಅದರಲ್ಲಿ ಬಾಣಲೇಲಿ ಹಾಕ್ತಿದ್ದೀನಿ. ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಬೇಕು ಚೆನ್ನಾಗಿ. 2-3 ಸತಿ ತೊಳೆದು ಎತ್ತಿಟ್ಕೊಂಡು ಬಾಣಲೆಗೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಂತೆ. ಉಪ್ಪು ಇಲ್ಲದೇ ಯಾವುದೇ ಅಡುಗೆನೂ ಕೂಡ ಚೆನ್ನಾಗಿ ಇರಲ್ಲ. ಉಪ್ಪು ಹಾಕಿದ್ರೇ ಏನೇ ನಾವು ಐಟಮ್ಗಳು ಹಾಕಿದ್ರು ಅದಕ್ಕೆ ಉಪ್ಪು ಹಾಕಿದ್ರೇ ಟೇಸ್ಟಾಗಿ ಬರೋದು. ಆಮೇಲೆ ನೋಡಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಉರಿ ಸ್ವಲ್ಪ ಸ್ಲೋ ಊರಲ್ಲೇ ಇಟ್ಕೋಬೇಕು, ಅಂದರೆ ಜಾಸ್ತಿ.
ಪ್ರೆಷರಲ್ಲಿ ಇಟ್ಕೊಂಡ್ರೆ ಅದು ಸೀದೋಗಿಬಿಡುತ್ತೆ. ಸ್ವಲ್ಪ ಉರಿನ ಚಿಕ್ಕದಾಗೆ ಮಾಡಿಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ಎಲ್ಲ ಮಸಾಲೆ ಎಲ್ಲ ಅದಕ್ಕೆ ಚೆನ್ನಾಗಿ ಹಿಡಿಬೇಕು. ಹಿಡಿದ್ರೆ ಅದು ಅದು ಪುರಿ ಉಸ್ಲಿ ಅಂತ ಹೇಳ್ತಾರೆ ನಮ್ಮ ಕಡೆ. ಅದು ರೆಡಿ ಆಗುತ್ತೆ. ನೋಡಿ, ಯಾರೆಲ್ಲ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ, ಫಾಲೋ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಾವು ಇವಾಗ ಒಂದು ಮಂತಿಂದ ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಆಗಲ್ಲ, ನಿಮ್ಮ ಸಪೋರ್ಟ್ ಕೂಡ ಬೇಕಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ. ಲಾಸ್ಟಿಗೆ ನೋಡಿ ಒಂದು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಪೂರಿ ಉಸ್ಲಿ ರೆಡಿ ಆಗುತ್ತೆ. ಅಂದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾವು ಇಬ್ಬರಿಗೋಸ್ಕರ ಮಾಡಿರೋದಲ್ವ, ಸಾಕಾಗುತ್ತೆ. ನೈಟ್ ನಾವು ಮಾಡ್ಕೊಂಡಿರೋದು. ನಮ್ಮ ಹಸ್ಬೆಂಡು ಅಂದರೆ ಪಕ್ಕ ಮೊಟ್ಟೆ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಸೈಡಿಗೆ ಬರೀ ಅದನ್ನೇ ತಿನ್ನೋಕ್ಕಾಗಲ್ಲ, ಹಪ್ಪಳ ಇದ್ರೂ ಚೆನ್ನಾಗಿರುತ್ತೆ. ನಾವು ಮೊಟ್ಟೆ ಬೇಯಿಸ್ಕೊಂಡಿದ್ದೀವಿ, ಹಪ್ಪಳ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ರೆ thank.